ಅಯ್ಯ, ಚಾ ಸೊಸತ್ತೇನು ಚಲೋ ಆಯ್ತು ಬಿಡು. ನಾನು ಚಾ ಬಿಟ್ಟಿದ್ರೆ ಚಾ ಕೇಳಾಕತ್ತೆ ಬನ್ನಿವ. ಇಲ್ಲಳಕ್ಕ, ಸೋಸಾಕತ್ತೀನಿ. ನಾಷ್ಟ ಅಂತೂ ದೊಡ್ಡ ಮಮ್ಮರು ಸಣ್ಣ ಮಮ್ಮರು ಇವ್ರು ಮಾಡ್ಯಾರಕ್ಕ. ಈಗ ಉಳ್ದಾಗಿನವ್ರು ನಾವೇ ಅದೇವ್ ಮಾಡ್ಬೇಕಲ್ಲ. ಹ್ಞೂ ಮಾಡೋಣ. ಮತ್ತ ಇವ್ರ ಮನಿಗೆ ಒಂದಿಟ್ ಕೊಡ್ಬೇಕು. ಅವ್ರ ಮನೆ ತಾಟ್ ಕೊಟ್ಟಿದಾರ ದಾಸಿ ಅಕ್ಕಿ, ಅವ್ರ ಮನಿಗೆ ಒಂದಿಟ್ ಕೊಡ್ಬೇಕು. ಅದಕ್ಕ ಈಗ ಅತ್ತಿಯಾರು ಒಂದಿಟ್ ಚಾ ಕುಡಿತಾರ. ಚಾ ಕುಡಿದ್ ಆಮೇಲೆ ನಾಷ್ಟ ಮಾಡಿ ಮತ್ತ್ ಚಾ ಕುಡಿತಾರತ್ತ ಅವ್ರು. ಅವ್ರಿಗೆ ರೂಢಿ ಐತ್ ದಿನ. ಅದಕ್ಕ ಒಯ್ದು ಕೊಡ್ತೀನಿ ಅವ್ರಿಗೆ ಸೋಸ್. ಇಲ್ಲ ಅಕ್ಕ, ಸೋಸಿನೆಲ್ಲ ನಾನೇ ಒಯ್ದು ಕೊಡ್ತೀನಿ. ನಡಿ, ಬಂದೆ ನಾನು. ಆಯ್ತಾ, ತೊಂಬ. ಆರ್ತಿ, ಈಗ ನೋಡ ನಿತ್ತ ಅದ್ರಾಗ ನೀರ್ ಹೆಂಗ್ ಮಿಕ್ಸ್ ಮಾಡ್ತಾವ ಅಂದ್ರಾಗ. ಹ್ಮ್ ಹ್ಮ್ ನೋಡ್ತೀನಿ ರೋಹಿಣಿ ನಾನು. ಎಂತ ಕಳ್ಳಕಂತ ಆಟ ಆಡಕತ್ತೀಯ? ಇಲ್ಲ, ಅದು ಒಂದ್ರಾಗೆ ನೀರ್ ಹಾಕಕತ್ತಿ ಯಾಕನ್ನೋದು ನನಗ್ ಲೆಕ್ಕ ಹರಿಯಲಾಗೈತಿ. ಇರ್ಲಿ ಇರ್ಲಿ, ಇವತ್ತು ಕಣ್ಣಾರ ನಾನು ನೋಡಿನಿ. ವೈನಿ ಹೇಳಿದ್ ನಂಬಿದ್ದಿಲ್ಲ, ಕಣ್ಣಾರ ನೋಡಿನಿ. ಬಾ ಬಾ ಹೊರಗೆ, ನೀನ್ ಮಾಡ್ತೀನಿ. ಅಲ್ಲ ಮಗಳ, ಹಿಂಗ್ಯಾಕ್ ಮುಖ ಬಸ್ಕೊಂಡ್ ಬಂದ್ ಕೂತಿ? ಏನಾಯ್ತ್ ಮತ್ ನಿಮಗ? ಏನಿಲ್ಲ ಬೇ, ಹಿಂಗೆ ಗೊತ್ತಾಕೇತ್ ತಡಿ. ಏನಾರೇ ಆಯ್ತ್ ಹೇಳು. ಹಂಗ ಮುಖ ಬಸ್ಕೊಂಬಂದ್ರ ನನಗ ಏನ್ ಗೊತ್ತಾಗ್ಬೇಕು? ಏನಾಯ್ತಂದ್ರ ಏನ್ ಹೇಳ್ಬೇಕು? ಆ ನೀ ಅರೇ ನನ್ ಸೊಸಿ ಬಾಳ್ ಚಲೋ ಚಾ ಮಾಡೋದ್ ಕಲ್ತಾಳ, ಹಂಗ ಹಿಂಗತ್ತಿ. ಆ ಅಯ್ಯ, ಚಲೋ ಮಾಡೋದ್ ಕಲ್ತಾಳ ಅದಕ್ಕ ಅಂದಿನಿ. ಅಯ್ಯ, ಮತ್ ದಿನ ಕುಡಿದಿಲ್ಲನ? ಹಾ, ಹಂಗ ಚಲೋ ಮಾಡಿದ್ಕ ತೀರಾ ಹಂಗ ಅನ್ಬಾರ್ದು. ಮಾಡಿದಕ್ಕ ಚಲೋ ಮಾಡ್ಯಾರ ಅನ್ಬೇಕು. ಏನ್ರ ಹಂಗ ಹಿಂಗ ಆಗಿದ್ದಕ್ಕ ಅದ್ನ ಹೇಳ್ತೀನಿಲ್ಲ ನಾನು. ನಿನ್ ಸೊಸಿಯನ ಹಗುರಿಲ್ಲ. ನಿನ್ ಮುಂದ ಮಳ್ಳಿಗತೆ ನಾಟಕ ಮಾಡ್ತಾಳ. ತಡಿ, ಈಗ ನನ್ ಚಾ ತಂದ್ ಕೊಡ್ತಾಳ. ನಂದು ಕುಡಿ ನಿಂದು ಕುಡಿದ್ ನೋಡ್, ಗೊತ್ತಾಕೇತಿ. ಈಗ ಮತ್ ಏನಾಯ್ತವಾ? ಏನ್ರ ಅಂದ್ಲ ನಿನಗ ಆಕಿ? ಈಗ ಏನು ಅಂದಿಲ್ಲ, ಅನ್ನೋದಿಲ್ಲಕಿ. ಈಗ ಮಾಡಿ ತೋರ್ಸಕತ್ತಾಳ ಅದನ್ನ ಬೇಕತ್ಲೆ. ಏನ್ ಮಾಡಿಲ್ಲ ಈಗ? ನಿನಗ ಹೇಳಿದ್ರ ನಿನ್ ನಂಬಿಕೆ ಬರೋದಿಲ್ಲ. ಯಾಕಂದ್ರ ನಿನಗೆ ಒಂಥರ ಆಗತೈತಿ, ಇಲ್ಲಿ ನಮಗೆ ಒಂಥರ ಆಗತೈತಿ. ಈಗ ಯಾರ್ ಹೇಳಿದ್ರು ಮನ್ಯಾಗ ನಂಬುದಿಲ್ಲ. ಅದಕ್ಕ ನಾನು ಸಾಕ್ಷಿ ಸಮೇತನ ತೋರಿಸ್ಬೇಕಂತ ಕೂತೀನಿ. ಆ ಏನ್ ಈಕಿ ಏನ್ ಅಂತದ್ ಮಾಡಿದ್ನಿ ಅಂತ ನಾನು ಅಟ್ಟ ನನ್ ಮ್ಯಾಲ ದ್ವೇಷ ಕಾರಕತ್ತಾಳ. ಆ ಈಕಿ ತಾ ಹೊರಗಿನಿಂದ ಬಂದಕ್ಕಾಗಿ ನನಗೆ ಯಾಕಡ್ರೆ ಮಾಡ್ತಾಳ. ನಾ ಬಿಡುದಿಲ್ಲ ನೋಡ್ಬೆ. ಮೊನ್ನೆ ಸುಮ್ ಹೋಲ್ ಬಿಡು, ಏನ ಹೋಲಿ ಅಂದಾಳ ತಂದ್ ಬಿಟ್ರ ಹೆಚ್ಚಿಗೆ ಮಾಡಾಕತ್ತಾಳ ಈಕಿ. ಬರ್ಲಿ, ಆ ಸಂತನು ಕರೆಸ್ತೀನಿ, ಅಣ್ಣನು ಕರೆಸ್ತೀನಿ, ಶೇಖರು ಅಣ್ಣನ್ ಅಪ್ಪನು ಬರ್ಲಿ. ಇವ್ರ ಅವನ್ ಕರೆಸಿ ಮಾಡ್ಸಿ ಬಿಡ್ತೀನಿ. ನಾ ಬಿಡುದಿಲ್ಲ ಇದನ್ನ, ಒಂದ್ ದಂಡಿಗೆ ಹಚ್ತೀನಿ. ನಾಲ್ಕ್ ಮಂದಿ ಹಿರಿಯರ್ನು ಕರೆಸ್ತೀನಿ. ಅಂತದೇನಾಯ್ತ? ಅಟ್ಟೆಲ್ಲ ಉದ್ದಕ್ ದೀರ್ಘಿ ಹೊಂಟಿಯಲ್ಲ, ಏನಾರ ಆಯ್ತು ಹೇಳು. ಹೇಳ್ತೀನಿ ಹೇಳ್ತೀನಿ ತಡಿ, ಒಂದ್ ಈಟು ಬರ್ಲಿ. ಏನಾಯ್ತವ ಶಿಲ್ಪ ಮತ್ತ? ನೀ ಏನ್ರ ಅಂದೇನ? ನಾ ಏನ್ ಅಂದಿಲ್ರಿ ಅತ್ತಿರಿ. ನಾ ಯಾಕ ಅನ್ನಕ್ ಹೋಗ್ಲ್ರಿ ಆಕಿ ಆರ್ತಿಗೆ? ನಾ ಏನ್ ಅಂದಿಲ್ರಿ. ಮತ್ತ ಅಡಿಗೆ ಮನೆಗಿಂದ ಒಮ್ಮೆ ಬಂದ್ಲು, ಹೋಗ್ ಮುಂದ್ ಚಂದ ಇದ್ಲು. ಅಡಿಗೆ ಮನೆಗಿಂದ ಬಂದ್ಲು, ಮುಖ ಬಸಂದ್ ಏನಿಲ್ಲ, ಹಾ ಇಲ್ಲ ಹೂ ಇಲ್ಲ, ಸುಮ್ ಕೂತ್ ಬಿಟ್ಟಾವ. ಏನತ್ ಕೇಳಿದ್ರ ಹಂಗ ಹಿಂಗ ಒಗಟ್ ಒಗಟ್ ಮಾತಾಡತ, ಅಡ್ಗೋಡಿ ಮೇಲೆ ದೀಪ ಇಟ್ಟಂಗ. ಏನತ್ ತಿಳ್ಕೊಬೇಕ್ ನಾನು? ಹಾ, ಏನಾರ ಆಯ್ತು ನಿನಗರ ಗೊತ್ತೈತೇನ ಹೇಳು. ಅಲ್ರಿ ಅತ್ತಿರಿ, ಒಂದ್ 5 ನಿಮಿಷ ತಡೀರಿ, ನಿಮಗ ಗೊತ್ತಾಕೈತಿ. ನೀನು ಹಂಗ ಮಾತಾಡ್ತಿ, ನೀನು ಹಂಗ ಮಾತಾಡ್ತಿ, ಏನಂಬುದಾರ ತಿಳಿಯಲ್ಲ. ತಡೀರಿ ತಡೀರಿ ಅತಿ. ಹೇಳಿದ್ರ ಬಾಯಿ ಬಿಟ್ಟು ಹೇಳಿದ್ರ ತಿಳಿತೈತಿ. ಸುಮ್ಮನೆ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗ ಮಾತಾಡಿದ್ರೆ ಏನ್ ತಿಳಿತೈತಿ? ನಿನಗೂ ಕೇಳತ್ತೀನಿ ಇಲ್ಲ ಆರ್ತಿ, ಶಿಲ್ಪ ನಿನಗೂ ಕೇಳತ್ತೀನಿ, ಏನಂಬುದು ಬಾಯಿ ಬಿಟ್ಟು ಹೇಳಕ್ ಬರಲ್ಲ ನಿಮಗ? ತಡಿ ಬೇ, ಎದಕ್ ಸಿಟ್ಟು ಏರಾತಿ? ಇದೇ ಸಿಟ್ಟು ಆಮೇಲೆ ತೋರ್ಸಕತ್ ನಿಂದ್ರು. ಈಗ ಯಾಕೆ ಸಿಟ್ಟಿಗೇರಿ ನಿನ್ ಎನರ್ಜಿ ವೇಸ್ಟ್ ಮಾಡ್ಕೋತಿ? ತಡಿ ತಡಿ ಅಂತ ಅನ್ನಕತ್ತೀರಿ, ಏನಾರ ತೋರಿಸ್ತೀರಿ, ಏನಾರೇ ಸಾಕ್ಷಿ ತೋರಿಸ್ತೀರಿ, ನೋಡ್ತೀನಿ ನಾನು. ಎದ್ರ ಬಗ್ಗೆ ಐತಿ ಏನು, ಹಿಂದ ಮುಂದ ಏನು ಗೊತ್ತಾ ಇಲ್ಲ ನನಗ. ಬರೇ ಸುಮ್ ಸುಮ್ಮ ಮುಗ ಮುಗ ಮಾತಾಡತ್ತೀರಿ ಇಬ್ರು. ಅಲ್ಲ, ನನಗರ ಹಿಂಗ ಹಿಂಗತ್ ಒಂದ್ ಮಾತ್ರ ಹೇಳಿರಿ. ಅದೇ ಈಗ ಹೇಳಾಕೆ ಸಾಕ್ಷಿ ಸಮೇತ ತೋರ್ಸಕ್ಕೆ ಹಂಗ್ ಮಾಡಾಕತ್ತೀನಿ ನಾನು. ಒಂದೀಟ್ ತಡಿ, ಈಗ ನಾ ಏನ್ರ ಹೇಳಿದ್ರು ಅದು ನಿನ್ಗ ನಂಬಿಕೆ ಬರೋದಿಲ್ಲ. ಅದಕ್ ಒಂದ್ 5 ನಿಮಿಷ ತಡಿ. ಅದು ನೋಡಿದ್ಮ್ಯಾಲ ಆಮೇಲೆ ನೀ ಹೇಳಾಕತ್ತೈತ, ಆಮೇಲೆ ನಾ ಅದನ್ನ ಪೂರ ಏನ ಅನ್ನೋದು ಪೂರಾ ಡಿಕ್ಲೇರ್ ಹೇಳ್ತೀನಿ. ಆರ್ತಿ ಗಪ್ ಗಪ್ ಬರಾಕತ್ತಾಳ ತನುಜ. ಒಂದ್ ಸ್ವಲ್ಪ ಚಂದ ನಕ್ಕೋತಿರೋ ಅನ್ಕತನ ಒಂದ್ 5 ನಿಮಿಷ ಆರ್ತಿ. ಯವ್ವ ನೀನು ಹಂಗ ಮುಖ ಮಾಡ್ಬೇಡ, ಆಮೇಲೆ ಮಾಡ್ಕೊಳತಿ, ಒಂದ್ ಈಟ್ ತಡಿ. ಏನಂಬುದು ಹೇಳಲ್ಲಾಗ್ಯಾವು, ನಗು ಹತ್ತು ಒಂದ್ಸತಿ ಅತ್ತಾರ ಇವ್ರು ಮಾಡುದ್ ನೋಡಿ ಸಿಟ್ಟರ ಬರ್ತೈತಿ. ಏನ್ ಮಾಡತ್ತಾವ ಏನ್ ಸುದ್ದಿ ಎರಡು ಕೂಡಿ. ತಗೋರಿ ಆರ್ತಿ ಕರ ಚಾರಿ. ಅದು ಅಲ್ರಿ, ಈ ಕಡೆ ಐತ್ ನೋಡ್ರಿ. ಅಯ್ಯ, ಎಲ್ಲದ್ರಾಗ ಒಂದೇ ಸೊಸಿ ಇಲ್ಲ, ಅದಕ್ಕೇನ್ ಆಕೈತ್ ಬಿಡು, ಅದು ಇದು. ಬರೀ ತೋರೈತ್ರಿ ಚಾರ್ ನೀವ್ರಿ. ಮಾಮಾರ ಇಲ್ಲನ್ರಿ, ಅವ್ರ ಅದಾರತ್ತ ಸೋಸ್ಕೊಂಡ್ ಬಂದಿರಿ ನಾ ಚಾರಿ. ಅವ್ರ ಏನಾದ ಅವ್ರ ದೋಸ್ತರು ಬಂದ್ರು ಹೊರಗ್ ಹೋದ್ರು, ಇರ್ಲಿ ಬಿಡು, ನೀ ಕುಡಿ. ಆದ್ರ ಒಲ್ರೈತ್ರಿ, ನಾ ಮುಂಜಾನೆ ಒಂದೇ ಟೈಮ್ ಕುಡಿತೀನಿ, ಹಗಲೆ ಮುಗ್ಲಿ ಕುಡಿದಿಲ್ರಿ ನಾ. ಇಲ್ಲ ಅಂದ್ರೆ ಕಿ ಕೊಡು, ಶಿಲ್ಪ ಕೊಡು, ಕುಡಿತಾ ಆಕಿ. ಏನ್ ದೊಡ್ಡ ರಾಣಿ ಕುತ್ತಲಿ ಕುತ್ತಲಿ ತಂದ್ ಕೊಡಾಕ. ತಾ ತನುಜ. ಹ್ಞೂ ಅಕ್ಕ ತೋಬಾ. ಅಲ್ಲ, ನಾಕಿ ನೀರ್ ಹಾಕಿ ಕೊಟ್ಟಿದ್ದೆ, ಈ ಕಡೆ ಇಟ್ಟಿದ್ದೆ, ಕನ್ಫ್ಯೂಸ್ ಆಯ್ತಲ್ಲ. ಇವ ಇದು ನನ್ ಚಾ ಕುಡಿದ್ ನೋಡೊಂದಿಟ್ಟು. ಯಾಕ ಏನಾಯ್ತು? ಎಷ್ಟ್ ಚಲೋ ಆಗೈತ್ ಚಾ? ಹೌದಿಲ್ಲ ಶಿಲ್ಪ, ಚಲೋ ಆಗೈತಿ ಚಾ? ಚಲೋ ಆಗೈತ್ರಿ ಅತ್ತಿರಿ, ಎಷ್ಟ್ ಚಲೋ ಆಗೈತಿ. ಅಲ್ಲ, ಈಕ ಯಾಕೆ ಹಿಂಗ ಚಾ ಕುಡ್ ನೋಡು ಅದು ಕುಡ್ ನೋಡು ತನ ತನ ಮತ್ತೆ ಮುಂದೆ ಏನ್ರ ಡೌಟ್ ಗಿಟ್ ಬರ್ತಾನ? ಈ ಕಡೆ ತಳಕಿತ್ತದೆ ಸರಿ. ತನುಜ ವೈನಿರಿ ನಿಂದಿರಿ ಒಂದ್ 5 ನಿಮಿಷ, ಎಲ್ಲಿ ಹೊಂಟಿರಿ? ಏನ್ರಿ ಆರ್ತಿಕರ? ಅಲ್ಲಂಗ ಒಳಗ್ ಕೆಲಸದಾರಿ, ಬರ್ತೀನಿ, ಮುಗ್ಸ್ಕೊಂಡ್ ಬರ್ತೀನಿ ನಡ್ರಿ. ತಡೀರಿ ತಡೀರಿ, ಹೋಗಕತ್ರಿ. ಇದೇನೈದು ಚಾ ಬಿಸಿನೀರ್ ಕುಡ್ದಂಗ ಐತಿ. ಹಾ, ನಿಂದ ಹೆಂಗೈತಿ ನೋಡ್ಬೇ ಚಾ? ಹಾ, ನಂದ್ ಯಾಕ ಹಂಗೈತಿ? ಎದಕ್ ಹಿಂಗ 4-5 ದಿನ ಐತಿ ಹಿಂಗೆ ಆಗಾಕತೈತಿ. ನೀರೇ ಚಲೋ ಐತಿ ಚಲೋ ಐತಿ ಅನ್ನಕ್ಕಿ ಚಾ ನಂದ್ ಒಬ್ಬಕಿನ ಹಿಂಗೈತಿ, ಯಾರ್ದು ಇಲ್ಲ. ಎದಕ್ಕ ಏನು ಎತ್ತ ಎದಕ್ ಹಿಂಗಾಗತೈತಿ? ಏನಾಗೈತ್ರಿ ವೈನಿರಿ? ನಂದ್ ಒಂದೇ ಚಾ ಹಿಂಗಾಗೈತಿ, ಅವಂದು ಎಲ್ಲಾರ್ದು ಚಲೋನೇ ಇರ್ತೈತಿ ಯಾಕ? ಇಲ್ರಿ ಆರ್ತಿಕರ, ನಾಕ್ ಹಂಗ ಮಾಡ್ಲಿ, ನಾ ಎಲ್ಲಾರ್ಗು ಒಂದೇ ತರ ಮಾಡೀನ್ರಿ. ನಾ ಮಾಡ್ದಾಗ ಎಲ್ಲಾ ಚಲೋನೇ ಇರ್ತೈತ್ರಿ, ಏನ್ರ ಶಿಲ್ಪಕ್ಕ ಮಾಡತ್ತಿರ್ಬೇಕ್ ನೋಡ್ರಿ. ಹಂಗೆ ಅಲ್ಲಿ ನಿನ್ನ ಎದಕ್ಕ ನೀ ಮಾಡುದ್ ನನ್ ಮೇಲೆ ಹಾಕಾಕತಿ? ನಾ ಒಂದ್ ದಿನ ಮಾಡಿಲ್ಲ. ಕೇಳಲ್ಲಿ ಆರ್ತಿನ ಕೇಳ, ಇದು ಹಿಂಗ ಯಾವಾಗಿಂದ ಆಗತೈತಿ ಕೇಳ.
ಅವ್ರ ಮೇಲೆ ಶಿಲ್ಪವೈನಿಯರ್ ಮೇಲೆ ಯಾಕೆ ಹಾಕ್ತೀರಿ? ಅವ್ರ ಊರಿಂದ ಬರೋಕಿನ ಮುಂಚೆಯಿಂದನೂ ನಾನು ಗಮನಿಸ್ತಾನೆ ಬಂದೀನಿ. ನಾನು ಹೋಲ್ ಬಿಡು, ಏನು ಚಲೋ ಆಗೈತಿ ಅನ್ನತಿಲ್ಲ ನಮ್ಮವ್ವ, ಹೋಲ್ ಬಿಡು ಇದಕ್ಕ ಚಲೋ ಆಗೈತಿ ಅನ್ನತ ನಾ ಮಾಡೀನಿ. ಏನ ಬರ್ತಿದ್ದಿಲ್ಲ ಅಡಿಗೆ, ಈಗ ಸುಧಾರ ಸತಾರ ಬಿಟ್. ಮರ್ದಿನನ್ನು ಹಂಗೆ, ಮೊನ್ನೆನು ಹಂಗೆ. ಹಂಗ ಡೌಟ್ ಬಂದೆ ನಾ ಮೊನ್ನೆ ನೋಡ್ದೆ ಬ್ಯಾರೆಯವ್ರ ಚಾ ಕುಡುದು, ಅವ್ರದೇ ಬೇರೆ ಐತಿ, ನಂದೇ ಬೇರೆ ಐತಿ. ಯಾಕ ಅಂತದೇನ್ ಮಾಡಿದ್ ನಾ ನಿಮಗ? ನನ್ ಒಬ್ಬೇಕಿಗೆ ನೀರ್ ಹಾಕಿ ಕೊಡಕತ್ತೀರಿ. ಏನ ನೀರ್ ಹಾಕಿ ಕೊಡಕತ್ತ ನಿನ್ ಒಬ್ಬೇಕಿಗೆ? ಇಂಥದ್ ಎದಕ್ ಮಾಡಿದೆ? ಇಂಥದ್ ಎದಕ್ ಮಾಡಿದೆ? ಇಂಥ ವ್ಯತ್ಯಾಸ ಆಕಿನ ಮೇಲೆ ನಿನಗೇನ್ ಅಂತದೈತಿ ಸಿಟ್ಟ? ಹ್ಞೂ ಬೇ, ನೀರ್ ಹಾಕಿ ಕೊಡಕತ್ತಾಳ ಈಕಿ. ನಾ ಏನ್ ಈಕಿ ಅಂತದ್ ಎಣ್ಣೆ ಕಾಯಿಸಿ ಹಾಕಿದ್ನಾಯ್ತು? ಅಟ್ಟು ದ್ವೇಷ ಕಾರಕತ್ತಾಳ ನನ್ ಮ್ಯಾಲ. ಎಲ್ಲರಿಗೂ ಚಲೋ ಇರ್ತೈತಿ ಚಾ, ನನಗ್ ಒಬ್ಬೆಕ್ಕಿಗ್ ಮಾತ್ರ ನೀರ್ ಹಾಕ್ತಾ. ಅಲ್ಲ, ನಿನ್ಗೇನ್ ಅಂತದ್ ಹೋಗಂತ ಬಿಡಕ್ ಬಂದೈತೇನ? ನನ್ ಮಗಳ ಅಂತದ್ ಏನ್ ಮಾಡ್ಯಾಳ ನಿನಗ ಅಟ್ಟ ಅಕ್ಕಿನ ಮ್ಯಾಲ ದ್ವೇಷ ಕಾರಕ? ನೀ ಮಾಡೋದಲ್ದೆ ಮತ್ತ ಅದನ್ನ ಶಿಲ್ಪನ್ ಮೇಲೆ ಹಾಕ್ತಿ. ಈ ಸದ್ಯ ಕರೆಸ್ತೀನಿ, ಮತ್ ಶೇಖರುನು ಕರೆಸ್ತೀನಿ, ಇವ್ರನ್ನು ಕರೆಸ್ತೀನಿ, ನಿನ್ ಗಂಡನು ಕರೆಸ್ತೀನಿ. ನೀ ಇಂಥದ್ ಏನ್ರ ಕಳ್ಳಕಂತ್ಲಿ ಆಟ ಆಡೋದು, ತಗಲ್ ಬಜೆ ಆಟ ಆಡೋದು ಮಾಡ್ದೆ ಅಂದ್ರ ನೀನ್ ಸೀದಾ ಮನೆಗೆ ಇಟ್ಕೊಳ್ಳೋದಿಲ್ಲ. ಅಂತದೇನ್ ಮಾಡ್ಯಾಳ ನನ್ ಮಗಳು, ಎದಕ್ ನೀರ್ ಹಾಕಿ ಕೊಡಕತ್ತಿ? ಇಲ್ರತ್ರಿ, ನಾ ನೀರ್ ಹಾಕಿಲ್ರಿ. ನಾ ಏನ್ ನೀರ್ ಹಾಕಿಲ್ರಿ, ನಾವ್ ಎಲ್ಲಾರ್ಗಿ ಮಾಡಂಗೆ ಮಾಡೀನ್ರಿ. ಎಲ್ಲಾರ್ಗಿ ಮಾಡಂಗೆ ಮಾಡಿ. ಹಂಗಾದ್ರ ನೀರ್ ಅಟ್ಟೆ ನನ್ನ ಕುಡಿ ಕಪ್ನ್ಯಾಗ ಬಂದ್ ಬೀಳಾಕತ್ತೈದ್ದವನ ತಂತಾವಿ. ಅದು ಏನ್ ನನ್ನ ಅಕ್ಕ ಗೊತ್ತಿಲ್ಲ ನನಗದು, ನಾ ಅಂತೂ ಮಾಡಂಗ್ ಮಾಡಿ. ಇವ್ರ ಶಿಲ್ಪ ಅಕ್ಕ ಮಾಡಿ ನನ್ ಮೇಲೆ ಹಾಕತ್ತಾರ ಏನ? ಒಂದ್ ಮಾತ, ಒಂದೇ ಒಂದ್ ಮಾತು ನಿನ್ನ ಬಾಯಿಂದ ಪಿಟ್ಟತ್ ಬಂದ್ರ ಮತ್ತೆ ನಾನಾಗಿರಲ್ಲ. ನಿನ್ನ ತಂಟೆಗೆ ಬರ್ಲಾರ್ದ ಸುಮ್ಮ ನನ್ನ ಪಾಡಿಗೆ ನಾ ಅದೀನಿ. ನೀ ಮಾಡೋದ್ ಮಾಡಿ ಮತ್ತೆ ನನ್ನ ಮೇಲೆ ಹಾಕಕತ್ತಿ. ಯಾ ಬಾಯಿಂದರೇ ಬರ್ತಾವ ನಿನಗೆ? ಎರಡೆರಡ್ ನಾಲ್ಗೆ ಅದಾವನ? ಹಿಂಗ ಮಾಡಿ ಮತ್ತೊಬ್ಬರ ಮೇಲೆ ಸಲೀಸಾಗಿ ಹಾಕ್ಬಿಡ್ತಿಯಲ್ಲ ಎತ್ತ, ಅದ್ರ ಪರಿಣಾಮ ಏನಾಕೈತಿ ಏನು ಎತ್ತ ಅಂತ ನಿನಗ್ ಗೊತ್ತೈತಿ? ಇಂಥವೇ ಕಲ್ಸ್ಯಾರ ನಿಮ್ ಮನ್ಯಾಗ. ಅತ್ತಿರಿ ಕೇಳ್ರಿ, ಅದಕ್ಕೆ ಈಕಿ ಇಂಥದ್ ಮಾಡ್ತಾಳತ್ತೆ ಸಾಕ್ಷಿ ಸಮೇತ ನಾ ಆರ್ತಿಗೂ ತೋರ್ಸಿನಿ. ಆರ್ತಿನೂ ನೋಡಿರ್ಲಿಲ್ಲ ಅಂದ್ರೆ ನನ್ ಮೇಲೆ ಬರುದದು. ಕೇಳ್ರಿ ಆಕಿ ಆರ್ತಿ, ನನ್ನ ಮೇಲೆ ಈಕಿ ಇನ್ನೊಂದ್ಸರಿ ಏನ್ರ ಬಂದ್ಲು ಅಂದ್ರ ನಾ ಬಿಡುದಿಲ್ರಿ ಅತ್ತಿರಿ. ಮತ್ತ ಸೀದಾ ಸಂತುನ್ ಕರೆಸಿ, ಸಂತು ಗೊತ್ತೈತಿ, ಸಂತುನ್ ಸಿಟ್ ಹೆಂಗೈತಿ ಅನ್ನೋದ್ ಗೊತ್ತೈತಿ, ಈಕಿ ಹಿಂಗ ಮಾಡಾಕತ್ತ ಗೊತ್ತೈತ. ಒಂದ್ 5 ನಿಮಿಷ ಮನ್ಯಾಗ ಇಟ್ಕೊಳ್ದಿಲ್ರಿ ಅವ. ಹೌದು ಬೇ, ನಾನೇ ಹೋಗಿ ಕಣ್ಣಾರೆ ನೋಡಿನಿ ನಿನ್ನೆ ವೈನಿ ನೋಡಿ, ಆ ಶಿಲ್ಪ ವೈನಿ. ನಾವು ಹಿಂದೆ ನೋಡೇ ಅಲ್ಲೇ ಬಾಜು ನಿತ್ತೆ, ಆಕಿ ಗೊತ್ತಾಗ್ಲಾರ್ದಂಗ್ ನಿತ್ತೆ ನೋಡಾಕತ್ತಿದ್ದೇವಿ. ನನ್ ಒಂದೇ ಒಂದ್ ಕಪ್ಪಿಗೆ ಸೋಸ್ ಎಲ್ಲರಿಗೂ ಸೋಸ್ತಾಳ, ಸೋಸ್ ನನ್ನ ಕಪ್ಪಿಗೆ ಮಾತ್ರ ನೀರ್ ಹಾಕ್ತಾಳ, ಮತ್ತ ಅದನ್ನ ನನಗೆ ಕೊಡುದು. ಮತ್ ಈಗರ ಅಂದಿಲ್ಲ, ಇದು ಇದು ತಗೋರಿ, ಇದು ತಗೋರಿ, ಇದು ಕಪ್ ನಿಮ್ದ ತಂದಿಲ್ಲ. ಯಾಕ ಇದ ತಗೋಬೇಕತ್ತೈತೆ? ಸೋಸಿದ್ರೆ ಎಲ್ಲಾರಿಗೂ ಒಂದೇ ತರ ಸೋಸಿರ್ತ, ಯಾವ್ ತಗೊಂಡ್ರೇನು ಬಿಟ್ರೇನು? ಇಂಥದ್ ಯಾವಾಗ ಮಾಡೋದು ಕಲ್ತೆ ನೀನ? ಗೊತ್ತರ ಯಾಕೈತಿಲ್ಲ, ತಿರುಗಿ ಬಂದ್ ಇಷ್ಟು ದಿನ ಆಯ್ತು ನಡ್ಯಾಕತ್ತ. ಇಂಥದ್ ಮತ್ತ್ ಸಣ್ಣ ಹುಡುಗರು ಬುದ್ಧಿ, ಸಣ್ಣ ಹುಡುಗರು ಬುದ್ಧಿ ಅನ್ನೋದಿಲ್ಲ ಇದಕ್ಕ, ಬೇಕತ್ಲೆ ಮಾಡಕತ್ತಾರ ಅನ್ಸ್ತೈತಿ. ಇದ್ದು ನೋಡ ಮತ್ತಿನ್ನ ನಾ ಬಿಡುದೇ ಇಲ್ಲ ನೀನ. ನನ್ ಮಗಳ ಅಂತದೇನ್ ಮಾಡ್ಯಾಳ? ಏನ್ ಮಾಡ್ಯಾಳ ಅಂತದ್ ಹಿಂಗ್ ಮಾಡಕ್?
ಇಲ್ ಬಿಡ್ರಿ ಅತ್ತಿರಿ, ಏನ ಕೈ ತಪ್ಪಿ ಆಗಿದ್ರ ಅದು ಇರ್ಲಿ ಬಿಡ್ರಿ, ನಾ ಸರಿ ಮಾಡೋದಿಲ್ರಿ. ಕೈ ತಪ್ಪಾಗಿದೆ, ಕೈ ತಪ್ಪಿ. ಆ ಕೈ ತಪ್ಪಿ ಒಂದ್ ಸತಿ ಆಗ್ಬೋದು, ಎರಡ್ ಸತಿ ಆಗ್ಬೋದು. ಆ ದಿನ ಅದೇ ಅದೇ ಇನ್ನತನಾದ್ರೂ ಬಾಯ್ ಬಿಟ್ಟು ಹೇಳಿದ್ದಿಲ್ಲ ನನ್ ಮಗಳು. ಅಕ್ಕಿನ ಇದ್ರಾಗ ಅಟ್ಟೆ ಯಾಕೆ ನೀರ್ ಹಾಕತ್ತಿದ್? ಬಾಯ್ ಬಿಡ್ತೀಯ ಮತ್ ಏನ್ ಮಾಡ್ಲಿ ಮತ್ ನೀನ್? ಏನ್ ಸಂತನ್ ಕರೆಸ್ಲಿ ಸದ್ಯ ಮತ್? ಅವ ಬಂದ್ರ ಗೊತ್ತೈತಲ್ಲ ನಿನಗ. ಬ್ಯಾಡ್ರಿ ಅತ್ತಿರಿ, ಬ್ಯಾಡ್ರಿ. ಅವರು ಮೊನ್ನೆ ನನಗ ಹೆಂಗ್ ಬೇಕಾದಂಗ ಬಾಯಿಗೆ ಬಂದಂಗ ಬೈತಿದ್ರಲ್ರಿ, ಅದಕ್ಕೆ ಹಂಗ ಮಾಡ್ದೇರಿ. ಬಾಯಿಗೆ ಬಂದಂಗ ಬೈದೆ? ಹಂಗ ಬೈಯೋಂಗ್ ಮಾಡ್ಕೊಂಡಿದ್ಯಾರ? ಹಾ, ಯಾರ್ ಮಾಡ್ಕೊಂಡಿದ್ದ? ನನ್ನ ಮನೆಗ್ ಬಂದ್ ಕೇಶನ್ ನನಗೆ ಹಂಗ ಹಿಂಗ ಹೋಗನ್ನೋ ಲೆಕ್ಕ ಮಾತಾಡಿದ್ರ ಬಿಡ್ತಾರ ನಿನಗ? ನೀ ಮಾಡಿದ ತಪ್ಪಲ್ದೆ ಮತ್ ಈಗ ಬಂದ್ ಬೈದ್ನತ್ತ, ಅದಕ್ ಹಂಗ ಮಾಡಿದ್ಲತ್ತ. ಬೈದ್ರು ನೀ ಮಾಡಿದ್ದಕ್ ಬೈದಿನ, ಸುಮ್ ಸುಮ್ನೆ ನನಗ್ ಬೈಯಾಕೇನ್ ಹುಚ್ಚ ಹಿಡ್ದಿಲ್ಲ. ಹಂಗ ಕೆರಳಿಸಿ ನೀ ನನ್ ಹಂಗ ಸಿಟ್ಟು ಬರಂಗ್ ಮಾಡಿ ಅದಕ್ ಬೈದಿನ. ನಾ ಬೈದ್ರುನು ಏನ್ ನಿನ್ನ ತವ್ರ ಮನ್ಯಾಗಿಂದ ನನಗ್ ತಂದ್ ಹಾಕ್ತಿದ್ದೇನೆ? ಆ ನಮ್ಮ ಮನ್ಯಾಗ ಬಂದ್ ಕೆಶಿ ನಿತ್ತು ನಮ್ಮ ಮನೆಗೆ ನನಗ ನೀರ್ ಹಾಕಿ ಕೊಡುವಟ್ಟು ಧೈರ್ಯ ಬತ್ತ ನಿನಗ? ಆ ಇದ ಮಾಡಿ ಇನ್ನೊಂದ್ಸತಿ ಮಾಡ್ದಿ, ಇಂಥದ್ ಏನಾರ ಮಾಡಿ ಸೀದಾ ನಾ ಯಾರಿಗೂ ನೋಡುದಿಲ್ಲ, ಕನಿಕರ ತೋರ್ಸುದೇ ಇಲ್ಲ. ಸೀದಾ ಸಂತನ್ ಕರೆಸ್ತೀನಿ, ಹಿಂಗ್ ಹಿಂಗ್ ಮಾಡ್ಯಾ ಅಂತ ಹೇಳ್ಬಿಡ್ತೀನಿ. ನಿನ್ ನನಗ್ ಗೊತ್ತೈತಿ ನಿನ್ನ ಬುದ್ಧಿ ಕೆಟ್ಟ ಹೊಲಸು ಬುದ್ಧಿ ನಿನಗ. ಇಟ್ಟು ಬೈದ್ರು ನಿನಗ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ಲ. ನಿನ್ನ ಕಸ ತಿನ್ನೋ ಬುದ್ಧಿ ನೀ ಬಿಡುದಿಲ್ಲ, ಗೊತ್ತೈತಿ. ಈಗ ಏನ ಏನ ಅಂತಾರಲ್ಲ, ಏನ ಕಾಲ ಕೈ ಹಿಡ್ಕೊಳ್ಳೋದ್ರಾಯ್ತು ಈಗ ಸಂದರ್ಭ ತಕ್ಕಂಗತ್ತಂದ್ರ. ನಿನ್ ಬುದ್ಧಿ ಹೆಂಗದ ಗೊತ್ತನ? ಬಿಸು ದೊನ್ನೆಯಿಂದ ತಪ್ಪಿಸ್ಕೊಂಡ್ರ 100 ವರ್ಷ ಆಯಾಸ ಅನ್ನಂಗ ಈಗ ಏನ್ ಸಂದರ್ಭ ಇರ್ತೈತೆ ಅದಕ್ಕ ಬಚಾವ್ ಆಗ್ಬಿಡ್ತಿ. ಮತ್ತೆ ನಿನ್ ಹೊಲಸು ಬುದ್ಧಿ ಬಿಡುದಿಲ್ಲ ನೀನು. ಅದೇ ಹೇಳಾಕತ್ತೀನಿ, ನನಗ್ ಗೊತ್ತೈತಿ. ನೀ ಇಷ್ಟ್ ಕಣ್ಣೀರ್ ಹಾಕಿ ನಾಟಕ ಮಾಡ್ಬಿಡ, ಇಲ್ಲಿ ಯಾರು ನಂಬೋರು ಇಲ್ಲ. ಇದೇ ಮಾಡಿ ಇನ್ನೊಂದ್ಸತಿ ಮಾಡಿದ್ ಗೊತ್ತಾಯ್ತು ಅಂದ್ರ ನೀನ್ ಬಿಡುದೇ ಇಲ್ಲ. ಮತ್ತೆ ನೋಡ್ದೇನ ನೋಡ್ದೇನ ಬೇ ನಿನ್ ಸಸಿ ಹೆಂಗ್ ಮಾಡತ್ತಾಳ? ತನುಜ, ಏ ತನುಜ, ಬಾ ಇಲ್ಲಿ. ಮಾತಾಡಕತ್ತಾಳ, ತಪ್ಪಿಸ್ಕೊಂಡು ಓಡ್ತಾನ. ಮತ್ ಏನಾರ ಕೇಳಿಯಾರತ್ತಂದ. ಆ ಬರ್ತೀಯನಿಲ್ಲ ಹೊರಗಿಲ್ಲ? ನೀ ಏನ್ ತಂದ್ ಹಾಕ್ತೇನ ನನ್ ಮಗಳಿಗೆ? ಅಕ್ಕಿನ ಮನಿಗ್ ಬಂದ್ ಅಕ್ಕಿಗೆ ಮನಿ ಮಗಳದ ಆಕಿ. ಆ ಏನ್ ದೊಡ್ಡ ನಿಮ್ಮ ತವ್ರ ಮನೆಗಿನ್ ತಂದ್ ಹಾಕೋರ್ಗತೆ ಮಾಡಕತ್ತೀಯಲ್ಲ. ಅಕ್ಕಿ ಮನಿ ಮಗಳಿಗೆ ನೀರ್ ಹಾಕಿ ಕೊಡಕ್ಕೆ ಧೈರ್ಯ ಬತ್ತಾ ನಿನಗೆ? ಮಾಡ್ತೀನಿ ನಿನಗೆ. ನೀ ನೀರ್ ಹಾಕೊಂಡೆ ಕುಡಿಬೇಕು ದಿನ, ನಿನಗ್ ಗೊತ್ತಾಕೈತಿ ನಿನಗ್ ಹೆಂಗ ಅನ್ನೋದು. ನೀವು ಒಬ್ಬ ಅಣ್ಣದನ, ನನ್ನ ಮಗಳಿಗೆ ಎಷ್ಟ್ ಮಾಡಕತ್ತಿ ಅಟ್ ಉಂಟಿ ತಗೋ ನೀನು, ತಗೋ. ಈಗ ನಿನಗ್ ಗೊತ್ತಾಗೋದಿಲ್ಲ, ಯಾಕಂದ್ರೆ ಇಲ್ಲ ನಿಮ್ಮ ಅಣ್ಣನ ಹೆಂಡತಿ ನಾಳೆ ಬಂದು ಮಾಡಕತ್ಲಂದ್ರ ಅವಾಗ ಗೊತ್ತಾಕೈತಿ ನಿನಗ. ಈಗ ಹೆಂಗ್ ಗೊತ್ತಾಗಿತ್ತು? ಆಕಿ ನಿಂದ್ರು ಅಟ್ಟೆ ಒಳಗ್ ಹುಂಚೆ ಅಂತ ತೊಳ್ದಂಗ ಬುದ್ಧಿ ಅಂತೂ ಬರುದಿಲ್ಲ ಬಿಡು.
ಈಗ ನಿನ್ ಸೊಸಿ ಎಷ್ಟ್ ಹೇಳಿದ್ರು.